ರಾಣೆಬೆನ್ನೂರಿನ ಅಂತರವಳ್ಳಿ ರಸ್ತೆ ಎನ್ಎಚ್ ಫೋರ್ ಹೈವೇಯಲ್ಲಿ ಭಾರೀ ರಸ್ತೆ ಅಪಘಾತ. ತಡರಾತ್ರಿ ಹಾವೇರಿಯಿಂದ ತಿರುಪತಿಗೆ ತೆರಳುತ್ತಿದ್ದ ಎರ್ಟಿಗಾ ಕಾರ್ ಅಪಘಾತದ ತೀವ್ರತೆಗೆ ಸ್ಥಳದಲ್ಲೇ ನಾಲ್ಕು ಸಾವು, ಆರು ಜನರಿಗೆ ಗಂಭೀರ ಗಾಯ. ಪವಿತ್ರ ಸಮಂಗಡಿ ಇಪ್ಪತ್ತೆಂಟು ವರ್ಷ, ಸುರೇಶ್ ಜಾಡಿ ನಲವತ್ತೈದು ವರ್ಷ, ಐಶ್ವರ್ಯ ಭಾರತಿ ಇಪ್ಪತ್ತೆರಡು ವರ್ಷ, ಚೇತನ್ ಸಮಂಡಿ ಏಳು ವರ್ಷ ಮೃತ ದುರ್ದೈವಿಗಳು. ಇನ್ನು ಗಾಯಾಳುಗಳ ಸಂಖ್ಯೆ ಆರಕ್ಕೆ ಏರಿದೆ. ಚನ್ನವೀರಯ್ಯ ಜಾಡಿ, ಸವಿತಾ ಜಾಡಿ, ವಿಕಾಸ್ ಬಾರ್ಕಿ, ಗೀತಾ ಹೊನ್ನಪ್ಪ ಬಾರ್ಕಿ, ಹೊನ್ನಪ್ಪ ಬಾರ್ಕಿ ಹಾಗೂ ಪ್ರಭು ಸಮಂಗಡಿ ಸೇರಿ ಆರು ಜನ ಗಾಯಾಳುಗಳನ್ನ ಈಗಾಗಲೇ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ತಿಳಿದು ಬಂದಿದೆ. ಅಪಘಾತದ ತೀವ್ರತೆಯ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ Ranebennur one one two police, traffic P S I, ಗ್ರಾಮೀಣ ಸಿಪಿಐ ಹಾಗೂ ಟೌನ್ ಸಿಪಿಐ ಜೊತೆಯಲ್ಲೇ ಡಿವೈಎಸ್ಪಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆಯಲ್ಲಿ ದಾವಣಗೆರೆ ಐಜಿಯವರು ಕೂಡ ಸ್ಥಳ ಪರಿಶೀಲಿಸಿದ್ದಾರೆ ಎನ್ನಲಾಗಿದೆ. ಮೃತದೇಹಗಳನ್ನ ಈಗಾಗಲೇ ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದ್ದು, ಕುಟುಂಬಸ್ಥರ ಆಕ್ರಂದನ ಇಲ್ಲಿ ಮುಗಿಲು ಮುಟ್ಟಿತ್ತು. Bureau report, A one Kannada news, Ranebennur.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನ ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.